Hello friends, welcome to our YouTube channel. ನೋಡಿ, ನಾನ್ HK already ಕಲ್ಯಾಣ ಕರ್ನಾಟಕದ್ದು PDO result ಅನ್ನ ಬಿಟ್ಟಿದ್ರು 1:3. ಅವತ್ತು ಕೂಡ ನಾನು ವಿಡಿಯೋನ ಮಾಡಿದ್ದೆ, ಕಲ್ಯಾಣ ಕರ್ನಾಟಕ PDO result ಬಂದಿದೆ, ಮುಂದಿನ ಎಕ್ಸಾಮ್ಸ್ ಓದ್ರಿ ಅಂತ ಹೇಳ್ಬಿಟ್ಟು. ಅವಾಗ ಭಾಳ ಜನ ಕೇಳಿದ್ರಿ, ಸರ್ ನಾನ್ ಕಲ್ಯಾಣ ಕರ್ನಾಟಕ ಯಾವಾಗ ಬರುತ್ತೆ ಅಂತ. ಫೈನಲಿ 1:3 ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ಆ ಒಂದು ರಿಸಲ್ಟ್ನ ಬಿಟ್ಟಿದ್ದಾರೆ. 445 something students 1:3 ಅಲ್ಲಿ ಕ್ವಾಲಿಫೈ ಆಗಿದ್ದಾರೆ. ಅಂಡ್ ಎಸ್, ಯಾರ್ಯಾರೆಲ್ಲ ಕ್ವಾಲಿಫೈ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ. ಯಾರು ಹೋಪ್ನ ಇಟ್ಕೊಂಡಿದ್ರಿ ನಾನು ಕೂಡ ಕ್ವಾಲಿಫೈ ಆಗ್ತೀನಿ ಅಂತ ಹೇಳಿ, ಅವರು ಆಗಿಲ್ಲ ಅನ್ನೋರ್ಗೆ I can tell only one thing, you can try again guys, because ಇಷ್ಟು ಕಾಂಪಿಟೇಷನ್ ಇದ್ದಾಗ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಪಾಸ್ ಆಗೋದು ಫೇಲ್ ಆಗೋದು ಸಾಮಾನ್ಯ. ನೀವು ಮತ್ತೆ ಇನ್ನೊಂದು ಇವರ್ ಚಾನ್ಸ್ನ ಕೊಡಬಹುದು. ಅಂಡ್ ಮುಂದಿನ ಎಕ್ಸಾಮ್ಸ್ಗಳಿಗೆ ನೀವು ಪ್ರಿಪ್ರೇಷನ್ ಈಗಿನಿಂದನೇ ಮಾಡ್ಕೋತಿದ್ರೆ ಒಳ್ಳೆಯದು. ನೋಡಿ, PDO result ಇನ್ನೂ ಲೇಟ್ ಆಗುತ್ತೆ, ಅದು ಆಗುತ್ತೆ, ಬಿಡ್ತಾರೋ ಇಲ್ವೋ ಅಂತ ಅನ್ಕೊಂತ ಭಾಳ ಜನ ಕೂತಿದ್ರು. ಆದ್ರೆ ನಾನ್ ಕಲ್ಯಾಣ ಕರ್ನಾಟಕ PDO result ಕೂಡ ಇವತ್ತು ಬಿಟ್ಟಿದ್ದಾರೆ. ಓಕೆ, ಸೊ ಅಂದ್ರೆ ಒನ್ ಬೈ ಒನ್ ಆಗಿ ಪ್ರೊಸೆಸ್ ಮಾಡ್ತಾರೆ. ಇನ್ನು ಮೇ ಬಿ 1 or 2 ಮಂತ್ಸ್ನು ಆಗಬಹುದು ನಿಮ್ಮ ಎಲ್ಲ ಒಂದು ರಿಕ್ರೂಟ್ಮೆಂಟ್ಸ್ಗಳು ಕಂಪ್ಲೀಟ್ ಆಗಿ ಪ್ರಾರಂಭ ಆಗಲಿಕ್ಕೆ. ಒಂದೇನಾದ್ರೂ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೂಡ ಕಾಲ್ಫಾರ್ಮ್ ಮಾಡಿದ್ರೆ then again ಅದು ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆಗುತ್ತೆ, ಹಾಗೆ ಮುಂದುವರಿಯುತ್ತೆ. ಸೊ ಆದ್ರಿಂದ eligibility of above candidates is subject to production of Kannada pass certificate. ಇದನ್ನ ನೀವು ರೆಡಿ ಇಟ್ಕೊಂಡಿರ್ಬೇಕಾ, ನೀವು ಕನ್ನಡ ಪಾಸ್ ಆಗಿರ್ಬೇಕು. ಮತ್ತೆ at the time of document verification, ಅಂದ್ರೆ ಮೊದಲೇ ಇರಬೇಕು ಅಂತಲ್ಲ, ಬಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಈಗೇನಿದೆ ಅಲ್ವಾ, ಕನ್ನಡ ಪಾಸ್ ಆಗಿರ್ಬೇಕು, ಕಡ್ಡಾಯ ಕನ್ನಡ ಪಾಸ್ ಆಗಿರ್ಬೇಕು. ಓಕೆ, ಅಂಡ್ ಕೆಲವೊಂದಿಷ್ಟು ವಿತ್ ಹೆಲ್ಡ್ ಕೂಡ ಮಾಡಿದ್ದಾರೆ ರಿಸಲ್ಟ್ನ ಅಂತ ಕೂಡ ಅಲ್ಲಿ ಬರ್ದಿದೆ ಗೈಸ್. ಕನ್ನಡ ಪಾಸ್ ಆಗಿರದೇ ಇರೋದಕ್ಕೂ ಅಥವಾ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿ ಸಬ್ಮಿಟ್ ಮಾಡದೇ ಇರೋದಕ್ಕೂ ಅಂತೇಳಿ. ಯಾರ್ಯಾರ್ದೆಲ್ಲ ರಿಸಲ್ಟ್ ಬಂದಿದೆ, ನಿಮ್ಮ ಹೆಸರಿದೆ, ಈವನ್ ಮಾರ್ಕ್ಸ್ ಕೂಡ ಅಲಾಟ್ ಮಾಡಿದ್ರೆ, ಇದನ್ನ ಅನೌನ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಾಗ್ತಿತ್ತು. ಅಂದ್ರೆ ಯಾರ್ದು ಕ್ವಾಲಿಫೈ ಆಗುತ್ತೆ, ಯಾರ್ದು ಕ್ವಾಲಿಫೈ ಆಗೋದಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಿತ್ತು. ಆಮೇಲೆ ಬಹಳಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಇದು ಗೊಂದಲ ಕೂಡ ಇದೆ. ಇಲ್ಲ ಹಿಂಗ್ ಬಿಟ್ಬಿಟ್ರೆ ನಮ್ಗಿಂತ ಜಾಸ್ತಿ ಯಾರು ಮಾರ್ಕ್ಸ್ ಇದಾವೆ, ಕಮ್ಮಿ ಯಾರು ಇದಾವೆ ಗೊತ್ತಾಗೋದಿಲ್ಲ ಅನ್ನೋದು ವಿದ್ಯಾರ್ಥಿಗಳ ಅಳಲಾಗಿದೆ. ಒಂದನೇದು ಕ್ವಶನ್ ತಪ್ಪು ಕೊಡ್ತಾರೆ, ಅದಕ್ಕೆ ಕೀ ಆನ್ಸರ್ ತಪ್ಪು ಕೊಡ್ತಾರೆ, ಅದು ಆದ್ಮೇಲೆ ಆ ಮಾರ್ಕ್ಸ್ ಬಿಡೋದಿಲ್ಲ. ಅದಕ್ಕೇನೆ ಫೈನಲ್ ಲಿಸ್ಟ್ ಬರೋ ತನೂ ಯಾರಿಗೂ ಗೊತ್ತಾಗೋದಿಲ್ಲ. ಯಾರು ಓದೋದನ್ನ ಡಿಸ್ಕಂಟಿನ್ಯೂ ಮಾಡಕ್ ಹೋಗ್ಬೇಡ್ರಿ, ಬಿಡಕ್ ಹೋಗ್ಬೇಡ್ರಿ. ಈ ಒಂದು ನಿಮ್ಮ 150 ಮಾರ್ಕ್ಸ್ ಇದ್ರು ಕೂಡ ಓದೋದನ್ನ ಬಿಡಕ್ ಹೋಗ್ಬೇಡ್ರಿ. ಜಸ್ಟ್ ಫೈನಲ್ ಲಿಸ್ಟ್ ಬರುವವರೆಗೂ ಕೂಡ ನಿಮ್ಮ ಕಂಟಿನ್ಯೂ ಮಾಡ್ರಿ ಓದೋದನ್ನ. ಅಂಡ್ 1:3 ಒಳಗೆ ಬಂದ್ರೆ ಇದ್ರೊಳಗೆ ಇಬ್ರು ಹೊರಗೆ ಹೋಗ್ತಾರೆ, ಇಬ್ರು ಔಟ್ ಆಫ್ ಲಿಸ್ಟ್ ಹೋಗ್ತಾರೆ, ಒಬ್ರು ಮಾತ್ರ ಸೆಲೆಕ್ಷನ್ ಆಗ್ತಾರೆ. That's is too risky. ಯಾವುದೇ ಕಾರಣಕ್ಕೂ ಓದೋದ್ ಬಿಡಕ್ ಹೋಗ್ಬೇಡ್ರಿ.
ಸೊ ನಿಮ್ಮ ಹೆಸರು ಬಂದಿದ್ರೆ ಓಕೆ, ಗುಡ್, ಓಕೆ, ಒಳ್ಳೇದು. ಆದ್ರೆ that is not enough. Okay, ಮುಗೀತು ಅಂತಲ್ಲ, 1:1 ಬರೋವರೆಗೂ ಕೀಪ್ ಫೈಟಿಂಗ್ ಗೈಸ್. ಸೊ ಓದ್ಕೋತೀರಿ. Once again, those who qualified, it's definitely good achievement. ನನ್ನ ಕೇಳಿದ್ರೆ 1:3 ಒಳಗೂ ಬಂದಿದ್ದು ಕೂಡ ಅದಕ್ಕೆ ನೀವು ಖುಷಿ ಪಡುವಂತ ಅವಶ್ಯಕತೆ ಇದೆ. ಬಟ್ ಓವರ್ ಖುಷಿ ಪಟ್ಟು ನೀವು ಓದೋದನ್ನ ಬಿಟ್ಕೊಂಡ್ರೂ ಅವಶ್ಯಕತೆ ಇಲ್ಲ. ಬಟ್ ಎಸ್, ಸಮ್ವೇರ್ I reached, ನಾನು ಎಲ್ಲೋ ಒಂದ್ ಕಡೆ ಬಂದಿದ್ದೀನಿ, ಇಷ್ಟು ನನ್ನ ಹೆಸರು ಬಂದಿದೆ ಅಂದ್ರೆ ಮುಂದೊಂದಿನ ಪಾಸ್ನೂ ಆಗ್ಬೋದು ಅನ್ನುವಂಥ ಭರವಸೆ ನಿಮಗೆ ಬರಬೇಕು. ಸೊ ಅದಕ್ಕೆ ನಿಮ್ಮ ಒಂದು ಓದನ್ನ ಮುಂದುವರಿಸಿ ಅಂತ ಹೇಳ್ತಾ ಇದ್ದೀನಿ. ನಾನ್ ಕಲ್ಯಾಣ ಕರ್ನಾಟಕ ರಿಸಲ್ಟ್ ಅನ್ನತ್ತಿದ್ರಿ, PDOದು ಬಂದಿದೆ guys. Okay, thank you so much for watching the video.